ಕೇಂದ್ರ ಸರ್ಕಾರದ ನೂತನ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಶುಕ್ರವಾರ ಕೊಳ್ಳೇಗಾಲ ನಗರದಲ್ಲಿ ಮುಸ್ಲಿಂ ಸಮುದಾಯ ಮಾನವ ಸರಪಳಿ ಮೂಲಕ ಮೌನ ಪ್ರತಿರೋಧವನ್ನ ವ್ಯಕ್ತಪಡಿಸಿದ್ರು. ಮಧ್ಯಾಹ್ನದ ಸಾಮೂಹಿಕ ಪ್ರಾರ್ಥನೆ ಬಳಿಕ ಮಸೀದಿಗಳ ಮುಂದೆ ಜಮಾಯಿಸಿದ ಮುಸ್ಲಿಮರು ಕೆಲಕಾಲ ಮೌನವಾಗಿ ನಿಲ್ಲುವ ಮೂಲಕ ವಕ್ಫ್ ತಿದ್ದುಪಡಿ ಕಾಯ್ದೆ ಹಿಂಪಡೆಯುವಂತೆ ಕೇಂದ್ರ ಸರ್ಕಾರವನ್ನ ಆಗ್ರಹಿಸಿದ್ರು. ನಗರದ ಎಲ್ಲಾ ಮಸೀದಿಗಳಲ್ಲೂ ಪ್ರಾರ್ಥನೆ ಬಳಿಕ ಮಾನವ ಸರಪಳಿ ನಿರ್ಮಿಸಿ ತಮ್ಮ ವಿರೋಧವನ್ನ ವ್ಯಕ್ತಪಡಿಸಲಾಯಿತು. ರಾಜ್ಯದಾದ್ಯಂತ ಶುಕ್ರವಾರ ಪ್ರಾರ್ಥನೆ ಬಳಿಕ ಮಾನವ ಸರಪಳಿ ಮೂಲಕ ವಕ್ಫ್ ಕಾಯ್ದೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಗಿದ್ದು, ಇದರ ಭಾಗವಾಗಿ ಕೊಳ್ಳೇಗಾಲದಲ್ಲೂ ಪ್ರಕ್ರಿಯೆಯನ್ನ ನಡೆಸಲಾಯಿತು. ಇನ್ನು ನಗರದ ಅಮೀನ ಮಸೀದಿಯ ಧರ್ಮಗುರು ಮೌಲಾನಾ ಅಮ್ಜದ್ ಅಹಮದ್ ಅವರು ಮಾತನಾಡಿ, ವಕ್ಫ್ಗೆ ಸೇರಿರುವ ಎಲ್ಲಾ ಆಸ್ತಿಗಳಿಗೂ ಅಲ್ಲಾಹನೇ ವಾರಸ್ದಾರನಾಗಿದ್ದು, ಮುಸ್ಲಿಮರು ಇದರ ಜವಾಬ್ದಾರಿಯನ್ನ ವಹಿಸುತ್ತಾರೆ. ವಕ್ಫ್ ಆಸ್ತಿಯನ್ನ ಉಳಿಸುವ ನಿಟ್ಟಿನಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಸತತ ಹೋರಾಟಗಳು ನಡೆಯುತ್ತಿವೆ. ಈ ಹೋರಾಟಕ್ಕೆ ಪ್ರತಿಯೊಬ್ಬ ಮುಸ್ಲಿಮನು ಮುಂದಾಗಬೇಕು ಅಂತ ಕರೆ ನೀಡಿದ್ರು. ಫರೀದ ಮಸೀದಿಯ ಮೌಲಾನಾ ವಸೀಂ ಅಹಮದ್ ಅವರು ಮಾತನಾಡಿ, ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ನಡೆಯುತ್ತಿರುವ ಈ ಹೋರಾಟವು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿ ಅವರು ಜಾರಿಗೆ ತರಲು ಹೊರಟಿರುವ ಕಪ್ಪು ಕಾಯ್ದೆಗಳನ್ನು ವಾಪಸ್ ಪಡೆಯಬೇಕೆಂದು ಒತ್ತಾಯಿಸುತ್ತೇವೆ ಅಂತ ಹೇಳಿದರು. ಈ ಹಿನ್ನೆಲೆ ಮಾನವ ಸರಪಳಿ ಮೂಲಕ ನಮ್ಮ ವಿರೋಧವನ್ನ ಪ್ರದರ್ಶಿಸಲಾಗಿದೆ ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರಾದ ಆಡಿಟರ್ ಸನಾವುಲ್ಲಾ, ಅಕ್ಮಲ್ ಪಾಷಾ, ಅನ್ವರ್ ಪಾಷಾ, ಸೈಯದ್ ಸಲೀಂ, ಸೈಯದ್ ನಾಜಿಮ್, ಮುಷ್ತಾಕ್ ಅಹಮದ್, ಡಾಕ್ಟರ್ ಮೌಲಾ ಶಾ, ಖಿಜರ್ ಪಾಷಾ ಸೇರಿದಂತೆ ಇನ್ನೂ ಹಲವಾರು ಮುಖಂಡರು ಹಾಗೂ ಯುವಕರು ಭಾಗಿಯಾಗಿದ್ದರು.
औकाफ जितने भी हैं, कब्रस्तान, ईदगाह, इमामबाड़ा और मसाजिद और औकाफ के जितने भी प्रॉपर्टियां हैं, वो सब अल्लाह की मिल्कियत है और मुसलमान उसके अमीन है, यानी ज़िम्मेदार है। आज हुकूमत वक्त जो है हमारी साठ फीसद प्रॉपर्टी अपना कानून बनाकर हड़प करना चाहती है, जिसकी वजह से मुसलमान मुस्लिम पर्सनल लॉ बोर्ड के ज़िम्मेदार उलमा इकराम अमायदीन की तरफ से हर एक वक्त ब वक्त, दिन ब दिन, महीना ब महीना एक तहरीक चलाई जा रही है कि मुल्क बचाओ, दस्तूर बचाओ, वक्फ बचाओ। इसमें हर हमेशा जब भी हमें हमारे अकाबिर की तरफ से, हमारे ज़िम्मेदारान की तरफ से, मुस्लिम पर्सनल बोर्ड की तरफ से जब भी कहा जाए, हर एक को तैयार रहना है। हर एक हर एक एहतजाज और हर एक ज़िम्मेदारी को सर देने के लिए तैयार रहना है। बोलो इंशाअल्लाह।
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
आज बरोज़ जुम्मा मस्जिद फ़रीदा के सामने जुमे की नमाज़ के बाद ये एहतजाजी प्रोटेस्ट एहतजाज मस्जिद के सामने ह्यूमन चेन यानी इंसानी ज़ंजीर की शक्ल में इसलिए किया जा रहा है ताकि हुकूमत तक हमारी आवाज़ जाए कि मुसलमानों को ये वक्फ़ तरमीमी बिल यानी अमेंडमेंट वक्फ़ एक्ट ये हमें नाकाबिल क़बूल है। इसके तरीक़े से मुसलमान एक होकर सब ये एहतजाज कर रहे हैं, प्रोटेस्ट कर रहे हैं ताकि हुकूमत ये अपना काला कानून वापस ले। अल्लाह से दुआ फरमाए, अल्लाह हम सब की मेहनतों को कबूल फरमा कर सारी दुनिया में ख़ुसूसन हमारे मुल्क में हालात को अमन अमन और साज़गार बनाए। आमीन। व आख़िर दावाना अल्हम्दुलिल्लाहि रब्बिल आलमीन। अस्सलामु अलैकुम व रहमतुल्लाहि व बरकातुहू।